ರೋಗಿಗಳನ್ನು ಭೇಟಿ ಮಾಡಲು ಸುನ್ನತ್ತಾಗಿದೆ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಪ್ರಕಾರ. ಒಳ್ಳೆಯವರಾಗಿ ಕೆಟ್ಟವರಾಗಲಿ ರೋಗಿಗಳನ್ನು ಭೇಟಿ ಮಾಡುವುದು ಒಳ್ಳೆಯ ಗುಣ. ಸರ್ವ ಮುಸ್ಲಿಮರಲ್ಲಿಯೂ ಇರಬೇಕಾದ ಗುಣವಾಗಿದೆ ಅದು. ರೋಗಿಯನ್ನು ಭೇಟಿ ಮಾಡಿ ಅವರ ತಲೆಯ ಮೇಲೆ ಕೈಯಿಟ್ಟು ಆರೋಗ್ಯ ವಿಚಾರಣೆ ಮಾಡಬೇಕು. ಪ್ರವಾದಿಯವರು ರೋಗಿಯನ್ನು ಸಂದರ್ಶಿಸಿ ಪರವಾಗಿಲ್ಲ, ಅಲ್ಲಾಹನು ಗುಣಪಡಿಸಲಿ ಎಂದು ಹೇಳಿ ಮಾನಸಿಕ ಧೈರ್ಯವನ್ನು ನೀಡ್ತಾ ಇದ್ರು. ಮಾನಸಿಕ ಏನೇ ಆಗಿರಲಿ, ರೋಗಿಯಾಗಿದ್ದಿದ್ರೆ ನಾವು ಆತನಲ್ಲಿ ಹೋಗಿ ನಮ್ಮ ಅಳಲನ್ನು ತೋಡಿಕೊಳ್ಳುವಂತಹ ಕೆಲವೊಂದು ಅಪಕ್ವ ಇದನ್ನು ನಾವು ಕಾಣ್ತಾ ಇದ್ದೇವೆ. ಇಲ್ಲಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಮಾನಸಿಕವಾಗಿ ಏನೇನೆಲ್ಲ ಇದಿದೆ ಅವುಗಳನ್ನು ನಾವು ಕೊಡಬೇಕು. ಈಗ ಮರಣ ಹೊಂದಿದ ಮನೆಗಳಲ್ಲಿ ಹೋಗಿ ಏನು ನಾವೊಂದು ಇದು ಏನು ತಾಜಿಯತ್ ಅಂತ ಹೇಳ್ತೇವೆ, ಅಲ್ಲೂ ಕೂಡ ತಾಜಿಯತ್ ಅಂತ ಹೇಳಿದರೆ ಅವರಿಗೆ ಮಾನಸಿಕವಾಗಿ ಕೂಡ ಅವರ ಬೇಜಾರಿಗೆ, ಅವರ ಏನು ಆ ಒಂದು ದುಃಖದಲ್ಲಿ ನಾವು ಕೂಡ ಭಾಗಿಯಾಗಿ ಹೇಳುವಂತಹದ್ದು. ಇನ್ನು ರೋಗಿಯೊಂದಿಗೆ ಅಸ್ಅಲಲ್ಲಾಹ್ ಅಲ್ ಅಲೀಮ್ ರಬ್ಬಲ್ ಅರ್ಶಿಲ್ ಅಲೀಮ್ ಯಶ್ಫಿಕ್, ನಿಮಗೆ ಅಲ್ಲಾಹನು ಶಿಫಪಡಿಸಲಿ, ಗುಣಪಡಿಸಲಿ, ಇದನ್ನು ಹೇಳುವುದಕ್ಕೆ ಸುನ್ನತಿದೆ. ಸೊ ಇದೆಲ್ಲ ಯಾಕೆ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಕಳಿಸಿಕೊಡ್ತಾ ಇದ್ರು? Because of one reason, ಮಾನವೀಯತೆಯ ಔದಾತ್ತ ಮಾದರಿಯನ್ನು ಅವರು ಕೊಟ್ಟರು. ಮಾನವೀಯತೆಯ ದೊಡ್ಡ ಪ್ರತಿಪಾದಕರಾಗಿದ್ದರು. ಅದನ್ನು ಸಾರಿದವರು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು. ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಏನು ಅನ್ಸಾರಿಯೊಬ್ಬರು ಭೇಟಿಯಾದರು. ಮರಳಿ ಹೋಗ ಪೈಗಂಬರ್ ಸಲ್ಲಲ್ಲಾಹು ಅವರು ಕೇಳಿದರು, ಓ ಸಹೋದರರೇ, ನಮ್ಮ ಸಅದ್ ಬಿನ್ ಉಬಾದ ಹೇಗಿದ್ದಾರೆ? ಅದಕ್ಕೆ ಅವರು ಚೆನ್ನಾಗಿದ್ದಾರೆ ಎಂದು ಉತ್ತರಿಸಿದರು. ಆದರೂ ಕೂಡ ಪೈಗಂಬರ್ ನಾವು ಸಅದರನ್ನು ಭೇಟಿ ಮಾಡಲು ಹೋಗೋಣವೆಂದು ಕೇಳಿದೆ. ಯಾರಾದರೂ ನನ್ನ ಜೊತೆ ಬರುತ್ತೀರೆಂದು ಕೇಳಿದಾಗ ಕೆಲವರು ಎದ್ದು ಬಂದರು. ಅವರು 12 ಜನ ಇದ್ದರು ಒಟ್ಟಿಗೆ. ಅವರೆಲ್ಲರೂ ಕೂಡ ಭೇಟಿ ಮಾಡಿದರು. ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರೋಗಿಗಳ ವಿಷಯದಲ್ಲಿ ಜಾಗೃತರಾಗಿದ್ದರು. ಒಮ್ಮೆ ಪ್ರವಾದಿಯವರು ಖರ್ಜೂರ ತಿನ್ನುತ್ತಿದ್ದರು. ಜೊತೆಗಿದ್ದ ಅಲಿ ರಲಿಯಲ್ಲಾಹು ಅವರು ಕೂಡ ತಿನ್ನತೊಡಗಿದರು. ನಬಿಯವರು, ಅಲಿ ಸಾಕು, ಈಗ ತಾನೇ ರೋಗ ಗುಣವಾಗಿದೆ ಎಂದು ಕಾಳಜಿ ತೋರಿಸಿದರು. ಆ ಕಾಳಜಿಯ ಒಂದು ಆ ಡೆಪ್ತ್ ಅದು ಎಷ್ಟು ಇದೆ ಅಂತ ನಾವು ತಿಳ್ಕೊಳ್ಬಹುದು. ಅದೇ ರೀತಿ ಮನೆಯವರು ಏನು ಕೂಡಲೇ ಮನೆಯವರ ಬಾರ್ಲಿಯನ್ನು ತಂದಾಗ ಅಲ್ಲಿ ತಾವು ಇದನ್ನು ತಿನ್ನುವುದು ಉತ್ತಮ. ಖರ್ಜೂರ ತಿಂದು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಕೇಳಿದರು. ಆಗ ಬಾರ್ಲಿಯನ್ನು ಕೊಟ್ಟು ನೀವು ಇದನ್ನು ತಿನ್ನುವುದು ಉತ್ತಮ. ಅವರ ಆರೋಗ್ಯ ಪ್ರವೇಶ ವೈದ್ಯರೊಬ್ಬರ ಬಳಿ ಏನು ಅಲಿ ರಲಿಯಲ್ಲಾಹು ಅನ್ಹು ಇದನ್ನು ತಿನ್ನುವುದು ಉತ್ತಮ, ಅಲಿ ರಲಿಯಲ್ಲಾಹು ಅನ್ಹು ಜೊತೆಗೆ ಈ ಬಾರ್ಲಿಯನ್ನು ತಿನ್ನುವುದು ಉತ್ತಮ ಅಂತ ಹೇಳಿದರು. ಇನ್ನು ಉಬಯ್ಯ್ ಇಬ್ನ್ ಕಅಬ್ ರಲಿಯಲ್ಲಾಹು ಅನ್ಹು ಆರೋಗ್ಯ ಹದಗೆಟ್ಟಾಗ ಪ್ರವಾದಿಯವರು ವೈದ್ಯರೊಬ್ಬರನ್ನು ಅವರ ಬಳಿಗೆ ಕಳುಹಿಸಿದರು. ಒಮ್ಮೆ ಓರ್ವ ರೋಗಿಯನ್ನು ಭೇಟಿ ಮಾಡಿ ಅವರಲ್ಲಿ ನಿಮಗೇನಾದರೂ ತಿನ್ನುವ ಆಸೆ ಇದೆ ಎಂದು ಕೇಳಿದರು. ಆಗ ನನಗೆ ಗೋಧಿ ರೊಟ್ಟಿ ತಿನ್ನಲು ಆಸೆ ಇದೆ ಎಂದರು. ಗೋಧಿ ರೊಟ್ಟಿ ತಿನ್ನಲು ಆಸೆ ಇದೆ. ಅದಕ್ಕೆ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅಲ್ಲಿರುವವರಲ್ಲಿ ಅವರಿಗೆ ಗೋಧಿ ರೊಟ್ಟಿ ನೀಡುವಂತೆ ಹೇಳಿದರು. ರೋಗಿಗಳಿಗೆ ಏನಾದರೂ ತಿನ್ನಬೇಕೆಂದರೆ ಆಗ್ರಹ ಹೋದ ಅವರಿಗೆ ಅದನ್ನು ನೀಡಬೇಕೆಂದು ಸಾರಿದರು. ಹಸನ್ ಹುಸೇನ್ ರದಿಯಲ್ಲಾಹು ಅನ್ಹು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಮಂತ್ರಿಸ್ತಾ ಇದ್ರು ಅವರಿಗೆ.
ನಂತರ ಇಬ್ರಾಹಿಂ ಅಲೈಹಿಸ್ಸಲಾಂರವರು ತಮ್ಮ ಮಕ್ಕಳಾದ ಇಸ್ಮಾಯಿಲ್ ಹಾಗೂ ಇಸಾಕ್ರವರಿಗೆ ಈ ರೀತಿ ಮಂತ್ರಿಸಿದ ಒಂದು ಹೇಳ್ತಾ ಇದ್ರು. ಹಸನ್ ಹುಸೇನ್ ರಲಿಯಲ್ಲಾಹು ಅನ್ಹುಗೆ ಮಂತ್ರಿಸಿ ಇದು ಏನು ಇಸ್ಮಾಯಿಲ್ ಮತ್ತು ಇಸ್ಮಾಯಿಲ್ ನಬಿ ಅವರಿಗೆ ಅಥವಾ ಇಸ್ಹಾಕ್ ನಬಿ ಅವರಿಗೆ ಇಬ್ರಾಹಿಂ ನಬಿ ಅವರು ಹೀಗೆ ಮಾಡ್ತಾ ಇದ್ರು ಅಂತ ಹೇಳ್ತಾ ಇದ್ರು. ಪ್ರತಿಯೊಂದರಲ್ಲೂ ಕೂಡ ಏನು ಒಂದು ಪುರಾವೆಯನ್ನು ಒದಗಿಸಿಕೊಡ್ತಾ ಇದ್ರು, ಅದರ ಉಸೂಲ್ ಅಸಲುಗಳನ್ನು ಹೇಳ್ತಾ ಇದ್ರು. ನೀವು ಹಾಗೆ ಮಾಡಬೇಡ್ರಿ, ಅವರು ಹಾಗೆ ಮಾಡಿದ್ದಾರೆ, ಈ ರೀತಿಯಾದಂತಹ ತುಂಬ ಏನು ಮೆನ್ಷನ್ಸ್ಗಳು ಇದರಲ್ಲಿ ಕಾಣಬಹುದು ಇಸ್ಲಾಂನಲ್ಲೆಲ್ಲ. ಮತ್ತು ನೆರೆಹೊರೆಯವರೊಂದಿಗೆ ಉತ್ತಮ ಒಡನಾಟ ಉಳ್ಳವರಾಗಬೇಕು. ನೆರೆಹೊರೆಯವರು ನಮ್ಮ ಒಂದು ದೊಡ್ಡ ನೆರೆಹೊರೆಯವರ ಕುರಿತಾಗಿ ಎಷ್ಟೋ ಹದೀಸ್ಗಳಲ್ಲಿದೆ. ನೆರೆಹೊರೆಯನ್ನು ನಾವು ಏನು ಅವರಿಗೆ ಉಪದ್ರವವನ್ನು ನೀಡಬಾರದು, ಅವರ ಕೋಣೆಯೊಳಗೆ ಹೋಗುವಂತಹ ಶುದ್ಧ ಗಾಳಿಗಳನ್ನು ನಾವು ತಡೆಯಬಾರದು, ಅವರನ್ನು ಬಹಳ ಗೌರವಯುತವಾಗಿ ಮಾತನಾಡಬೇಕು, ಅವರಿಗೆ ಅವರ ಬೇಕು ಬೇಡಗಳನ್ನು ಪೂರೈಸಿಕೊಡ್ಬೇಕು, ಮತ್ತೆ ಅವರ ಆರೋಗ್ಯದ ಕುರಿತಾಗಿ ಅವರ ಕುರಿತು ನಮಗೆ ಕಾಳಜಿ ಇರಬೇಕು. ಯಾರು ನೆರೆಕರೆಯವರು ಯಾರೂ ಕೂಡ ಏನಾಗಿರಬಾರದು, ಅವರು ಏನು ಆಹಾರ ಇಲ್ಲದೆ ಕೊರಗಬಾರದು. ಈ ಬಗ್ಗೆ ನಮ್ಮ ನಮ್ಮ ಮನೆಗಳಲ್ಲಿ ಇರುವಂತಹ ಕಾಳಜಿ ನಮ್ಮ ಸುತ್ತಮುತ್ತಲಿರುವ ನೆರೆಹೊರೆಯವರೊಂದಿಗೂ ಕೂಡ ಇರಬೇಕಾಗಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಆದೇಶ ಇದೆ. ಅಕ್ರಿಮ್ ಜಾರಕ್ ವಲೌ ಕಾನ ಕಾಫಿರ, ಆತನು ಅಮುಸ್ಲಿಮನಾಗಿದ್ದರೂ ಕೂಡ ನೆರೆಹೊರನಾದರೆ ನೀ ಆತನನ್ನು ಗೌರವಿಸಬೇಕು. ಅಕ್ರಿಮ್ ಜಾರಕ್ ವಲೌ ಕಾನ ಕಾಫಿರ. ಎಷ್ಟೊಂದು ಉದಾತ್ತ ಮಾದರಿಗಳು, ಇದನ್ನಲ್ಲದೆ ಮತ್ತೆ ಏನನ್ನು ಹೇಳಬೇಕು ಹೇಳಿ. ಅದೇ ರೀತಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಹದಿಯೆಗಳನ್ನು ಸ್ವೀಕರಿಸ್ತಾ ಇದ್ರು. ಯಾರಾದರೂ ಪ್ರೀತಿಯಿಂದ ಏನಾದರೂ ಕಾಣಿಕೆ ಕೊಟ್ಟರೆ ಸ್ವೀಕರಿಸ್ತಾ ಇದ್ರು. ಸ್ವೀಕರಿಸುವುದು ಪ್ರವಾದಿ ಚರಿ. ಪ್ರತಿಫಲವಾಗಿ ಅವರಿಗೇನಾದರೂ ನೀಡುತ್ತಾ ಇದ್ರು. ಆಹಾರ ಪದಾರ್ಥಗಳನ್ನು ಯಾರು ತಂದರೆ ತಂದ ವ್ಯಕ್ತಿಗೆ ಮೊದಲು ತಿನ್ನಿಸಿ ನಂತರ ಪ್ರವಾದಿ ತಿಂತಾ ಇದ್ರು. ಒಂದು ಉತ್ತಮ ನಾಯಕನ ಗುಣ. ಒಂದು ವೇದಿಕೆಗಳಲ್ಲಿ, ಒಂದು ಸಭೆಯಲ್ಲಿ ಇವರು ಹಾಲು ತಂದಾಗ ಎಲ್ರಿಗೂ ಕೊಟ್ಟು ನಂತರ ಕೊನೆಯದಾಗಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಕುಡಿದರು. ಒಬ್ಬ ನಾಯಕನ ಗುಣ ಅಲ್ಲಿ ಕಾಣಬಹುದು. ಮತ್ತೆ ಇತರ ಮನೆಗಳಿಗೆ ಪ್ರವೇಶಿಸುವಾಗ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಬಹಳ ಶಿಷ್ಟಾಚಾರವನ್ನು ಪಾಲಿಸ್ತಾ ಇದ್ರು. ಒಂದು ಮನೆಗೆ ಹೋದರೆ ಬಾಗಿಲಿನ ಮುಂದೆ ನಿಲ್ತಾ ಇರಲಿಲ್ಲ, ಯಾವುದಾದ್ರೂ ಒಂದು ಭಾಗದಲ್ಲಿ ನಿಲ್ತಾ ಇದ್ರು. ಬಾಗಿಲು ಬಡಿಯುವಾಗ ಮೆಲ್ಲನೆ ಬಡಿಯುತ್ತಿದ್ರು, ಮನೆಯವರಿಗೆ ತೊಂದರೆ ನೀಡಬಾರದು ಎಂಬ ಉದ್ದೇಶದಿಂದ. ಯಾವುದಾದ್ರೂ ಮನೆಗೆ ಅತಿಥಿಯಾಗಿ ಹೋದರೆ 3 ದಿನಕ್ಕಿಂತಲೂ ಅಧಿಕ ದಿನ ಅಲ್ಲಿ ನಿಲ್ತಾ ಇರಲಿಲ್ಲ. ಅದೇ ರೀತಿ ಅತಿಥಿಗಳನ್ನು ಸತ್ಕರಿಸುವುದರಲ್ಲಿ ಪ್ರವಾಸ ಮುಂಚೂಣಿಯಲ್ಲಿದ್ದರು. ಶಿಷ್ಯಂದಿರು ಕರೆದವರಿಗೆ ಉಣಬಡಿಸ್ತಾ ಇದ್ರು. ವಿಶ್ವಾಸಿಗಳಾದ ಅತಿಥಿಗಳನ್ನು ಗೌರವಿಸಬೇಕೆಂದು ಸಾರ್ತಾ ಇದ್ರು. ಅತಿಥಿಗಳಾಗಿ ಮನೆಯಲ್ಲೊಂದು ಹೊದಿಕೆ ಸಿದ್ಧವಾಗುತ್ತೆ, ಅತಿಥಿಗಳಿಗಾಗಿತ್ತು, ಅತಿಥಿಗಳಿಗೊಂದು ಬೇರೆ ಇದಿತ್ತು. ಈಗಲೂ ಕೂಡ ಕೆಲವೊಂದು ಮನೆಗಳೆಲ್ಲ ಅತಿಥಿಗಳಿಗೆ ಬೇಕಾದಂತಹ ಸವಲತ್ತುಗಳನ್ನು, ಸಿದ್ಧತೆಗಳನ್ನು ಕಾಣಬಹುದು. ಸಭೆಯಲ್ಲಿ ಕುಳಿತುಕೊಳ್ಳುವಾಗ ಸಭೆಯಲ್ಲಿರುವ ಎಲ್ಲರನ್ನು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಪರಿಗಣಿಸ್ತಾ ಇದ್ರು. ಸಲ್ಲಬೇಕಾದ ಗೌರವವನ್ನು ಕೊಡ್ತಿದ್ದಾರೆ. ಅನ್ಜಿಲಿನಾಸ ಮನಾಜಿಲಹು, ಅವರಿಗೆ ಅವರದ್ದಾದಂತಹ ಗೌರವವನ್ನು ಕೊಡಬೇಕು. ಎಲ್ಲ ರೀತಿಯ ಏನು ಒಬ್ಬೊಬ್ಬರ ವ್ಯಕ್ತಿಗನುಸಾರವಾಗಿರುವಂತಹ ಗೌರವವನ್ನು ನೀಡಬೇಕು. ದೊಡ್ಡ ಕೋಟ್ಯಾಧೀಶರನ್ನ ಒಂದು ಇನ್ವಿಟೇಷನ್ ಮಾಡಿ ಅವರಿಗೆ ಏನು ಸೌಕರ್ಯಗಳನ್ನು ಒದಗಿಸಿ ಕೊಡದಿದ್ರೆ ಅದು ದೊಡ್ಡ ಅಪರಾಧ ಅಂತೇಳಿ ಹೇಳಬಹುದು. ಈಗ ಮದುವೆ ಮನೆಗಳಲ್ಲೆಲ್ಲ ಮದುವೆ ಮನೆಗಳಲ್ಲಿ ನಾವು ದೊಡ್ಡ ವಿದ್ವಾಂಸರನ್ನು ಕರೆದರೆ ಅನ್ಜಿಲಿನ ಸಮನಾಜಿಲಹುಂ, ಅವರು ವಿದ್ವಾಂಸರು, ಸಮುದಾಯದಲ್ಲಿ ಅವರು ಏನು ದೊಡ್ಡ ಪ್ರಭಾವ ಇರುವವರು, ದೊಡ್ಡ ಗೌರವ ಇರುವವರು, ಅವರಿಗೆ ಆ ಗೌರವವನ್ನು ನಾವು ಕಲ್ಪಿಸಿ, ಏನು ನಾವು ಇತರ ಮನುಷ್ಯರಿಗೆ ಬಫೆ ಸಿಸ್ಟಮ್ ಮಾಡುವಾಗ ವಿದ್ವಾಂಸರಿಗೆ ಹಾಗಾಗಿ ಮಾಡಬಾರದು ಆ ರೀತಿಯಾಗಿ. ಯಾಕಂತ ಹೇಳಿದರೆ ಅವರೆಲ್ಲರೂ ಕೂಡ ಒಂದು ಸಮುದಾಯದಲ್ಲಿರುವಂತಹದ್ದು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಚರ್ಯವನ್ನು ಪಾಲಿಸುವವರಾದರೆ ನಾವು ಆ ಬಗ್ಗೆ ಗಮನ ಕೊಡಬೇಕು. ಸಭೆಯಲ್ಲಿ ಕುಳಿತುಕೊಳ್ಳುವಾಗ ಎಲ್ಲರನ್ನ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಪರಿಗಣಿಸ್ತಾ ಇದ್ರು ಅನ್ನುವಂತಹದ್ದು ಏನು ನಾವು ಬಹಳ ಗಂಭೀರವಾಗಿ ತೆಗೆದುಕೊಳ್ಬೇಕಾದ ಸಮಾಜ ಸುಧಾರಣೆ ಆಗಬೇಕಾದಂಥ ವಿಷಯ. ಕೆಡುಕುಗಳನ್ನು ಒಳಿತಿನ ಮೂಲಕ ಪ್ರತಿಸಬೇಕೆಂದು ಕುರ್ಆನ್ ಹೇಳುತ್ತೆ. ದ್ವೇಷಿಸಿದವರಿಗೂ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಕ್ಷಮೆಯನ್ನು ನೀಡ್ತಾ ಇದ್ರು. ತಿಳುವಳಿಕೆ ಇಲ್ಲದವರನ್ನು ಸಹಿಸ್ತಾ ಇದ್ರು, ತಪ್ಪುಗಳಿಗೆ ಕ್ಷಮೆ ನೀಡ್ತಾ ಇದ್ರು. ಹುದೈಬಿಯಾದಲ್ಲಿ ಬದ್ಧ ಶತ್ರುಗಳಿಗೂ ಕೂಡ ಏನು ಕ್ಷಮೆ ನೀಡಿದ ಚರಿತ್ರೆ ದಾಖಲಾದದ್ದು ಇತಿಹಾಸ. ಒಮ್ಮೆ ಪ್ರವಾದಿಯವರನ್ನು ಕೊಲ್ಲಲೊಂದು ಗುಂಪು ಬಂದಿದೆ. ಆ ಗುಂಪಿನವರು ನಲ್ಲಿದ್ದವರು ಯಾರೂ ಕಾಣದಂತೆ ಅಡಗಿ ಕುಳಿತಿದ್ರು. ಆದರೆ ಅವರನ್ನು ಹಿಡಿಯಲಾಯಿತು. ಆಗ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಏನು ಕ್ಷಮಾದಾನವನ್ನು ನೀಡಿ ಅವರಿಗೆ ಅವರನ್ನು ಕಳುಹಿಸಿದರು. ಊಹಾಪೋಹಗಳಿಗೆ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಯಾವತ್ತೂ ಅವರಿಗೆ ಅದರ ಬಗ್ಗೆ ತಾಕೀತುಗಳನ್ನು ನೀಡ್ತಾ ಇದ್ರು, ಪರಿಗಣಿಸ್ತಾ ಇರಲಿಲ್ಲ. ಜಾಗೃತಗೊಳ್ಳಬೇಕು. ಈಗ ಎಷ್ಟೋ ಒಂದು ಮಾಧ್ಯಮಗಳಲ್ಲಿ ಬರುವಂತಹ ವಿಚಾರಗಳಿಂದಾಗಿ ಪೈಗಂಬರ್ ಏನು ದೊಡ್ಡ ಅನಾಹುತಗಳೇ ನಡೆದು ಹೋಗುತ್ತೆ, ಎಷ್ಟೋ ಮಂದಿ ಸಾವಿಗೀಡಾಗುತ್ತಾರೆ, ಮಕ್ಕಳನ್ನು ಹಿಡಿ ಬರುತ್ತಾರೆ, ಒಂದು ಮೆಸೇಜ್ ಬರುತ್ತೆ, ಮಕ್ಕಳನ್ನು ನಾವು ಹಿಡಿಯುವ ಒಂದು ಕೆಲವರನ್ನು ಚಿತ್ರಣ ಮಾಡ್ತೇವೆ, ಹೊಡಿತೇವೆ, ಬಡಿತೇವೆ, ಏನಾದರೂ ಅವಮಾನ ಮಾಡಿಬಿಡ್ತೇವೆ. ಸೊ ಈ ಊಹಾಪೋಹಗಳು ಬಹಳ ಜಾಗರೂಕರಾಗಿ ಇದರ ಬಗ್ಗೆ ನಾವು ಇರಬೇಕು. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಆಡು ಮೇಯಿಸುವುದನ್ನು ಕಂಡ ಒಬ್ಬ ಸ್ವಹಾಬಿಗಳ ಅಚ್ಚರಿಯಿಂದ, ನೀವು ಆಡನ್ನು ಮೇಯಿಸುವುದೇ ಎಂದು ಕೇಳಿದ್ದಾರೆ. ಆಗ ಪೈಗಂಬರ್ ಎಲ್ಲ ಪ್ರವಾದಿಗಳ ಆಡನ್ನು ಮೇಯಿಸಿದ್ದಾರೆ. ಮೊದಲ ಇದರಲ್ಲಿ ಹೇಳುವಂತೆ ಎಲ್ಲ ಪ್ರವಾದಿಗಳ ಆಡನ್ನು ಮೇಯಿಸಿದ್ದಾರೆ. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಏನು ಬಟ್ಟೆಗಳನ್ನು, ಹಾಲುಗಳನ್ನೆಲ್ಲ ಇದು ಮಾಡ್ತಾ ಇದ್ರು. ಎಲ್ಲ ರೀತಿಯಾಗಿ ಏನು ಬಹಳ ಇಂಟ್ರಾಕ್ಷನ್ ಇತ್ತು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂಗೆ. ಜನರೊಂದಿಗೆ ಅಸೂಯೆ, ಹಗತೆನ, ಶತ್ರುತ್ವ ಇರಬಾರದಾಗಿ ಹೇಳ್ತಾ ಇದ್ರು. ಅವರು ಕೂಡ ಏನು ಅದೇ ರೀತಿ ಪಾಲಿಸ್ತಾ ಇದ್ರು. ಯಾರಿಗೂ ಕೂಡ ದೌರ್ಜನ್ಯವನ್ನು ಎಸಗ್ತಾ ಇರಲಿಲ್ಲ. ಅನಾಥರನ್ನು ಸಂರಕ್ಷಿಸಬೇಕು, ನೆರೆಮನೆಯವರಿಗೆ ವಿಶೇಷ ಸಹಾಯ ಮಾಡಬೇಕು, ನೆರೆಮನೆಯನ್ನು ಹಸಿದಿರುವಾಗ ಹೊಟ್ಟೆ ತುಂಬಿಸುವವನು ನಮ್ಮವರಲ್ಲ ಅಂತ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದಾಗಿದೆ. ಸೊ ಒಂದೊಂದೇ ಆಯಾಮಗಳಲ್ಲಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಬದುಕನ್ನು ನಾವು ಏನು ಅನ್ವೇಷಣೆ ಮಾಡೋ ಹೊರಟ್ರೆ ಇನ್ನೂ ಆಳವಾಗಿ ನಮಗೆ ಸಿಗುತ್ತೆ. ಈ ಒಂದು ಪರಿಮಿತವಾದಂತಹ ಈ ಒಂದು ಸಮಯಗಳಲ್ಲಿ ಎಲ್ಲವನ್ನು ಹೇಳಕ್ಕಾಗಲ್ಲ. ಸೊ ಅದರಿಂದ ಇದು ನಿಮಗೆ ಬಿಟ್ಟಿದ್ದು. ಇನ್ನು ಇನ್ಶಾ ಅಲ್ಲಾಹ್ ಇದರ ಮುಂದಿನ ಸಂಚಿಕೆಗಳೆಲ್ಲ ನಾವು ಗಮನವಿಟ್ಟುಕೊಂಡೇ ಓದೋಣ. ಇದರಿಂದ ನಾವು ಇನ್ನೂ ಡೆವಲಪ್ ಮಾಡುವ ಏನು ವಿಚಾರಗಳಿಂದ ನಾವೆಲ್ಲವನ್ನು ಕೂಡ ಡೆವಲಪ್ ಮಾಡೋಣ. ಅಲ್ಲಾಹನ ತೌಫೀಕನ್ನು ನೀಡಲಿ. ಆಮೀನ್.